ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರ್ತಾ ಇವತ್ತಿನ ದಿನದ ಈ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಕೂಡ ಆತ್ಮೀಯವಾಗಿ ಬರಮಾಡಿಕೊಳ್ತಾ ಇದ್ದೇವೆ.
ಹಾಯ್ ಎಲ್ರಿಗೂ, ಇವತ್ತು ಆಗಸ್ಟ್ ಫಿಫ್ಟೀನ್ತು. ಇವತ್ತು ನಮ್ಮ ಬಿಲ್ಡಿಂಗ್ನ ಫ್ರಂಟ್ ಗೇಟಲ್ಲಿ ಫ್ಲ್ಯಾಗ್ ಹೋಯಿಸ್ಟಿಂಗ್ ಇದೆ. ಹಾಗಿದು ಕಲರ್ ಇರಲಿ ಅಂತ ಒಂದು ವೈಟ್ ಡ್ರೆಸ್ ಸಿಕ್ಕಿದೆ, ಅದನ್ನು ಹಾಕೊಂಡು ಹೋಗ್ತಾ ಇದ್ದೇನೆ.
ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳು ಕಳೆದವು. ಆದರೆ "Independence is not a gift, it's it's a responsibility" ಅನ್ನುವ ಜವಾಹರ್ಲಾಲ್ ನೆಹರು ಅವರ ಮಾತನ್ನ ನೆನಿತಾ, ಇವತ್ತಿನ ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟಾಗಿ ಒಮ್ಮನಸ್ಸಿನಿಂದ ಇಲ್ಲಿ ಬಾಳ್ಲಿಕ್ಕೆ ಸಾಯರದ ಪ್ರೈಡ್ಗೆ ಬಂದಿದ್ದೇವೆ. ನಮ್ಮ ಮಧ್ಯೆ ಎಲ್ಲಿ ಮನ ಕಳುಕಿರದು, ಎಲ್ಲಿ ತನು ಬಾಗಿರದೋ, ಎಲ್ಲಿ ತಿಳಿವಿಗೆ ತೊಡಕು ತೋರದಿಹುದಿಲ್ಲಿ ಅನ್ನುವಂತೆ ಕಾರ್ಯಕ್ರಮದ ರೂವಾರಿಯಾಗಿರುವ ನಮ್ಮ ನೂತನ ಅಧ್ಯಕ್ಷ ದಿನಕರ್ ಅಮೀನ್ ಅವರನ್ನ ನಾನು ಮೊತ್ತ ಮೊದಲು ಆ, ಮುನ್ನೆಲೆಗೆ ಆಹ್ವಾನಿಸ್ತಾ ಇದ್ದೇನೆ. Welcome sir. ಇವತ್ತಿನ ಧ್ವಜಾರೋಹಣವನ್ನ ನಡೆಸಿಕೊಡೋದನ್ನ ಅಧ್ಯಕ್ಷರ ಪ್ರಿರಾಗೇಟಿವ್ ಅದು. ಆದರೆ ಅವರು ನಮ್ಮ ಮಧ್ಯೆ ಇರುವ ಹಿರಿಯರಿಗೆ ಈ ಗೌರವ ಸಿಗಲಿ ಅನ್ನುವ ಇರಾದೆಯಿಂದ ಇವತ್ತು ಗಿರಿಧರ್ ಮಲ್ಯ, ನಮ್ಮ ಎ ವಿಂಗ್ ಲೆವೆನ್ ಜೀರೋ ತ್ರೀಯ ನಿವಾಸಿ, ಎಲ್ಲ ಸಭೆಗಳಲ್ಲಿ ಸಕ್ರಿಯವಾಗಿರುವ, ಆ, ಈ ಎ ಜಿ ಎಂಗಾಗಿ ಮುಂಬೈಯಿಂದ ಇಲ್ಲಿಗೆ ಯಾವಾಗಲೂ ಬರುವ ಗಿರಿಧರ್ ಮಲ್ಯ ಅವರನ್ನು ನಾವು ಧ್ವಜಾರೋಹಣಕ್ಕೆ ಆಹ್ವಾನಿಸ್ತಾ ಇದ್ದೇವೆ. For last so many A G Ms ನಾವಿಲ್ಲಿ ಇದ್ದವರೇ ಎ ಜಿ ಎಮ್ಗೆ ಬರ್ಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತೇವೆ. ಅವರು ಮುಂಬೈಯಿಂದ ಪ್ರತಿ ಬಾರಿ ಬಂದು ಎ ಜಿ ಎಮ್ನಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರೆ. ಪ್ರತಿ ಒಂದು ಎ ಜಿ ಎಮ್ನ ಮಿನಿಟ್ಸ್ ತೆಗೆದು ನೋಡಿ, ಅವರ ಆ, ಮಾತು ಅಲ್ಲಿ ಉಲ್ಲೇಖವಾಗಿರ್ತದೆ. ಅಟೆನ್ಷನ್, ಸಲ್ಯೂಟ್.
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा, विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मङ्गलदायक जय हे भारत भाग्य विधाता। जय हे जय हे जय हे, जय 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 हे।
ಅದಾದಮೇಲೆ ಬ್ರೇಕ್ಫಾಸ್ಟ್ ಕೂಡ ಇತ್ತು. ಇವತ್ತು ಎಲ್ಲ ಹೆಂಗಸರಿಗೆ ಉಂಟು. ತಿಂಡಿ ಮಾಡುವಾಗೆಲ್ಲ ಚಂದ ಬೆಳಿಗ್ಗೆ ಬೆಳಿಗ್ಗೆ ಎದ್ದು.
ಇದೇ ಫೋಟೋ ತೆಗೆಯುದು ನೀವು ಮೊಬೈಲ್ ನೋಡ್ತಾ ಇದ್ದೀರಿ.
ನಿಮ್ಮದು ತೆಗಿಲಿಲ್ಲ, ಫುಡ್ ಇತ್ತು.
ಚಾಕಿ ಮತ್ತೆ ಬನ್ನಿ ಸರ್.
ಹಾಗೆ. ಈಗ ನಾನು ಇಲ್ಲೆಲ್ಲ ಆದಮೇಲೆ ಮತ್ತೆ ನಾನು ಅಂಗನವಾಡಿಗೆ ಹೋಗ್ತಿದ್ದೇನೆ. ಮುಂಚೆಲ್ಲ ನಾನು ಅಂಗನವಾಡಿಗೆ ಹೋಗಿ ಮಕ್ಕಳೊಟ್ಟಿಗೆಲ್ಲ ಡ್ಯಾನ್ಸ್ ಮಾಡ್ತಿದ್ದೆಲ್ಲ, ಅದೇ ಅಂಗನವಾಡಿಗೆ ಇವತ್ತು ಕರೆದಿದ್ದಾರೆ ವೀಡಿಯೋ ಮಾಡಲಿಕ್ಕೆ. ಅಲ್ಲಿ ಮಕ್ ನಾನು ಹೋಗೋದು ಸ್ವಲ್ಪ ಲೇಟ್ ಆಯಿತು. ಇಲ್ಲಿ ನೋಡಿ ರಿಕ್ಷಾ ಎಲ್ಲ, ಎಷ್ಟು ರಿಕ್ಷಾ ಸ್ಟ್ಯಾಂಡ್ ಎಲ್ಲ ಉಂಟಲ್ಲ, ಅಲ್ಲೆಲ್ಲ ನೋಡಿ ಹೀಗೆ ಬಲೂನ್ಸ್ ಎಲ್ಲ ಹಾಕಿ ಧ್ವಜಾರೋಹಣ ಎಲ್ಲ ಮಾಡಿದ್ದಾರೆ. ಅಂಗನವಾಡಿಗೆಲ್ಲ ಲಯನ್ಸ್ ಕ್ಲಬ್ನವರೆಲ್ಲ ಬರ್ತಿದ್ದಾರೆ ಅಂತೆ, ಅವರೆಲ್ಲ ಮಕ್ಕಳಿಗೆಲ್ಲ ಸ್ವೀಟ್ ಕೊಡೋದೆಲ್ಲ ಉಂಟು.
ಯೂಟ್ಯೂಬ್.
ನಾನು ಹೋಗುವಾಗ ಸ್ವಲ್ಪ ಲೇಟ್ ಆಗಿತ್ತು.
ಕೂತ್ಕೊಂಡ ಮೇಲೆ ಕೊಡಿ ಅವರಿಗೆ, ಸರಿಯಾಗಿ ಕೂತ್ಕೊಳ್ಳಿ ಅವ್ರು ಪಾಪ.
ನಿಮ್ದು ನಂಬರ್ ಇವ್ರದ್ದು ಇದೆ ಅಲ್ಲ?
ಮುಖ ಇಲ್ಲಿ ತೋರಿಸ್ಬೇಕು ಮಾತ್ರ. ತೂ ದೀಚ ಈಗ ಇಲ್ಲಿ ಮುಖ ತೋರಿಸಿ, ಮುಖ ತೋರಿಸಿ, ಮಕ್ಕಳಿಗೆ ಸ್ವೀಟ್ ಕೊಡುವ ಫೋಟೋ ತೋರಿಸಿ. ಹಾ,
ಸ್ವೀಟ್ ಕೊಡೋದು ಫೋಟೋ.
ಅಲ್ಲಿ ನಿಲ್ಲಿ ಗೀತಾ ಅವ್ರು, ಅಲ್ಲಿ ನಿಲ್ಲಿ ಹತ್ರ. ಹಾ. ಹಾ.
ಓಕೆ ಸಾಕು.
ಸಾಕು ಸಾಕು ಸಾಕು.
ಇನ್ನು ಮಕ್ಕಳು ಯಾರು ಸಿಗ್ಲಿಲ್ಲ ಸ್ವೀಟ್ ಟೀಚರ್ ತಗೊಳ್ಳಿ.
ಅವ್ರು ಬರ್ತಾರೆ.
ಯಾರು ಹೌದಾ? ಪಾರ್ಟಿ ಕೊಡ್ಬೇಕು.
ಬನ್ನಿ ಬನ್ನಿ.
ಒಟ್ಟಿಗೆ ನಿಮ್ದೊಂದು ಅದಕ್ಕೆ.
ಇಲ್ಲಿ ಮಾರ್ಯಾರೆ, ನಾವು ಅದು ಸರಿ ಮಾಡಿ ಹಾಕಿ ವಿಡಿಯೋ ಮಾಡ್ತೀವಿ. ಹತ್ತಿರ ನಿಲ್ತೀರಾ? ಬನ್ನಿ.
ಎಲ್ಲರದ್ದು ನಿಮ್ದೊಂದು ಬರ್ತದಾ?
ಹಾಂ, ಬರ್ತದೆ.
ವಿಡಿಯೋ ಮಾಡ್ತಾ ಇದ್ದೀರಾ?
ಹೌದೌದು.
ತುಂಬಾ ಒಳ್ಳೇದು ಮಾಡಲಿ, ಭವಿಷ್ಯ ಒಳ್ಳೇದು ಮಾಡಲಿ, ನಿಮಗೆ ಒಳ್ಳೆ ಆರೋಗ್ಯ, ಸುಖ, ಸಂಪತ್ತು ಎಲ್ಲ ಕೊಡ್ಲಿ ಅಂತ ದೇವರ.
ನೀವು ತಗೊಂಡ್ರೆ ಸ್ವೀಟ್?
ಹೌದು ಹೌದು ಹೌದು, ತಗೊಂಡೆ. ಕೊಟ್ಟು. ಮತ್ತು ಇಲ್ಲೊಂದು ಚಿಕ್ಕ ಸೆಲೆಬ್ರೇಷನ್ ಇತ್ತು. ನಮ್ಮ ಇಂದಿರಾ ಟೀಚರ್ ಇತ್ತು ಬರ್ತ್ಡೇ. ಒಳ್ಳೆ ದಿನ ಹುಟ್ಟಿದ್ದಾರೆ ನೋಡಿ, ಆಗಸ್ಟ್ ಫಿಫ್ಟೀನ್ತಿಗೆ ಹುಟ್ಟಿದ್ದಾರೆ. ಅಲ್ಲಿ ಅದಕ್ಕೆ ಒಂದು ಕೇಕ್ ಕಟ್ಟಿಂಗ್ ಎಲ್ಲ ಉಂಟು. ಮಕ್ಕಳಿಗೆ ಭಾರಿ ಖುಷಿ ನೋಡಿ, ಎಲ್ಲ ಸಾಂಗ್ ಹಾಕಿ ಕುಣಿತಾ ಇದ್ದಾರೆ.
ಡ್ಯಾನ್ಸ್ ಡ್ಯಾನ್ಸ್, ಹೋಗಿ ಹೋಗಿ ಡ್ಯಾನ್ಸ್ ಮಾಡಿ.
ಜೋಕುಲೆ ಕೇಕ್ ಖುಷಿ ಉಂಟು.
ಎಲ್ಲರೂ ಕ್ಲಾಪ್ ಹಾಕಿ.
ಅವರು ಬಳೆ ಮತ್ತು ಗಾಜಿನ ಬಳೆ ಮತ್ತು ಕುಂ ಇದು ಕುಂಕುಮ ಎಲ್ಲ, ಇದು ಬಿಂದಿ ಎಲ್ಲ ಕೊಟ್ಟರು ಗಿಫ್ಟ್ ಅವರಿಗೆ. ಇದೆಲ್ಲ ಆದಮೇಲೆ ಡ್ಯಾ ಲಾಸ್ಟಲ್ಲಿ ಒಂದು ಡ್ಯಾನ್ಸ್ ಉಂಟು ನೋಡಿ ನಮ್ಮದು. ಡ್ಯಾನ್ಸ್ ಯಾರಿಗೂ ಬರೋದಿಲ್ಲ, ಆದರೂ ಒಟ್ಟಿಗೆ ಒಂದು ಎಂಜಾಯ್ ಮಾಡೋದು. ಅಲ್ಲಿ ಒಂದು ಹೋದ್ಮೇಲೆ ಒಂದು ಡ್ಯಾನ್ಸ್ ಮಾಡೇ ಮಾಡ್ತೇವೆ ನಾವು. ಬರದಿದ್ದರೂ ಒಂದು ಎಂಜಾಯ್ ಮಾಡೋದು ಅಷ್ಟೇ.
ಮಕ್ಕಳೊಟ್ಟಿಗೆ ಸ್ವಲ್ಪ.
ಖುಷಿ ಆಗ್ತದೆ <laughs> ಡ್ಯಾನ್ಸ್ ಎಲ್ಲ ಮಾಡಲಿಕ್ಕೆ.
ನೋಡಿ ನಾವು ಹೇಗೆ ಮರಳು ಕಟ್ತಾ ಇದ್ದೇವೆ ಅಂತ.
ಅದಕ್ಕಾಗಿ.